ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಸಿ ಇ ಟಿ ತಿದ್ದುಪಡಿಗೆ ಅವಕಾಶ ಮತ್ತೊಮ್ಮೆ ಕೊಟ್ಟರೆ. ನೀವೆಲ್ಲ ಎಕ್ಸಾಮ್ ಬರೀಗಂಟು ತಿದ್ದುಪಡಿಗೆ ಅವಕಾಶ ಕೊಟ್ಟಿರಲಿಲ್ಲ, ಈಗ ಅವಕಾಶ ಕೊಟ್ಟರೆ. ಯಾವಾಗ ಕೊಟ್ಟರೆ ಅಂದರೆ ಇಲ್ಲಿ ತಿದ್ದುಪಡಿ ಪ್ರಕಟಣೆ ಅಂದ್ಬಿಟ್ಟು ಹದಿನೆಂಟನೇ ತಾರೀಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ತಿದ್ದುಪಡಿ ಕೊಟ್ಟರೆ. ಎಲ್ಲಿವರೆಗೆ ತಿದ್ದುಪಡಿ ಕೊಟ್ಟರೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ತಿದ್ದುಪಡಿ ಎಲ್ಲಿವರೆಗೆ ಕೊಟ್ಟರೆ ಅಂದರೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದುವರೆಗೂ ತಿದ್ದುಪಡಿ ಅವಕಾಶ ಕೊಡ್ತಾರೆ. ಅಷ್ಟರೊಳಗೆ ಹೋಗಿ ನೀವು ತಿದ್ದುಪಡಿ ಮಾಡ್ಬೋದು. ನಿಮಗೆ ಯಾವ್ಯಾವುದಕ್ಕೆಲ್ಲ ಹಾಕಿದ್ದೀರೋ ಅದರಲ್ಲಿ ಏನಾದ್ರು ಮಿಸ್ಟೇಕು, ಡೇಟ್ ಆಫ್ ಬರ್ತು ಮತ್ತು ನಿಮಗೆ ಕ್ಯಾಸ್ಟು, ಇನ್ಕಮ್ದು ಪ್ರತಿಯೊಂದು ಮಿಸ್ಟೇಕ್ ಆಗಿದರೆ ಅದನ್ನು ತಿದ್ದುಪಡಿ ಮಾಡ್ಬೋದು. ಅದು ಈ ವರ್ಗದಲ್ಲಿದ್ದರೆ ತಿದ್ದುಪಡಿ ಮಾಡ್ಬೋದು. ಅದ್ರ ಕೋಡ್ ನಂಬರ್ ಕೊಟ್ಟರೆ ನೋಡಿ, close code number A B C D E F G H I J K L M N O Z. ಈ ಕೋಡ್ ನಂಬರಲ್ಲಿ ಯಾವ್ಯಾವ ಬರುತ್ತೋ ಅವೆಲ್ಲನೂ ನೀವು ತಿದ್ದುಪಡಿ ಮಾಡ್ಬೋದು. ನೀವೇನಾದ್ರು ತಿದ್ದುಪಡಿ ಮಾಡಬೇಕು ಅಂತ ಅಂದರೆ ಹೋಗಿ ತಿದ್ದುಪಡಿ ಮಾಡಿ. ಮತ್ತು ಇನ್ನೊಂದು ಕೊಟ್ಟರೆ, ಅಭ್ಯರ್ಥಿ ಅರ್ಜಿಯಲ್ಲಿ ಅವರ ಹೆಸರು, ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ, ಎಸ್ ಎಲ್ ಸಿ ಹತ್ತನೇ ತರಗತಿ ನೋಂದಣಿ ಸಂಖ್ಯೆ, ಎರಡನೇ ಪಿ ಯು ಸಿ ಹನ್ನೆರಡನೇ ತರಗತಿ ಒಂದು ನೋಂದಣಿ ಸಂಖ್ಯೆ ಇತ್ಯಾದಿ ಮಾಹಿತಿ ತಪ್ಪಾಗಿದ್ದರೆ ನಮೂದು ಮಾಡಿದ್ದಲ್ಲಿ ಅವುಗಳು ತಿದ್ದುಪಡಿ ಪ್ರಾಧಿಕಾರಕ್ಕೆ ಮನವಿ ದಾಖಲೆ ಸಮೇತ ಸಲ್ಲಿಸುವುದು ಅಂತ ಕೊಟ್ಟರೆ. ಇದನ್ನು ಮಾತ್ರ. ಮತ್ತು ತಂದೆ ತಾಯಿದು ಹೆಸರು, ಜನ್ಮ ದಿನಾಂಕ ಇವೇನಾರು ಮಿಸ್ಟೇಕ್ ಆಗಿದ್ದರೆ, ನಿಮ್ಮದು ಎಸ್ ಎಲ್ ಸಿ ಮತ್ತು ಪಿ ಯು ಸಿದು ಮಿಸ್ಟೇಕ್ ಇದ್ದರೆ ನೀವು ಪ್ರಾಧಿಕಾರಕ್ಕೆ ದಾಖಲೆಗಳು ಕೊಟ್ಟು ತಿದ್ದುಪಡಿ ಮಾಡಬೇಕಾಗುತ್ತೆ. ಅದು ಅದು ಎರಡು ಮೂರು ನಾವು ಆಗಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಈ ಥರ ಕೊಟ್ಟರೆ. ಅಲ್ಲಿಗೆ ನೀವು ಡಾಕ್ಯುಮೆಂಟ್ ಸಹಿತ ಕೊಟ್ಟು ನೀವು ಅಪ್ಡೇಟಿಂಗ್ ಮಾಡಿಸ್ಕೋಬೇಕಾಗುತ್ತೆ. ಇನ್ನು ಮಿಕ್ಕದವೆಲ್ಲನೇ ಮಾಡ್ಬೋದು. ಕ್ಯಾಸ್ಟು, ಇನ್ಕಮ್ಮು ಮತ್ತು ಕೆಲವೊಂದು ಸ್ಕೂಲ್ ನೇಮ್ಗಳು, ಅದು ಪ್ರತಿಯೊಂದು ನೀವು ತಿದ್ದುಪಡಿ ಮಾಡ್ಬೋದಾಗುತ್ತೆ. ಇದು ನೆಕ್ಸ್ಟ್ ತಿಂಗ್ಳು ಎರಡನೇ ತಾರೀಕೊಳಗೆ ನೀವು ಅಪ್ಡೇಟ್ ಮಾಡ್ಕೋಬೋದು. ಈ ಮಾಹಿತಿ ಕೊಟ್ಟರೆ ಇದು ಸದುಪಯೋಗ ಪಡಿಸ್ಕೊಂಡು ನೀವು ಹೋಗಿ ನಿಮ್ಮ ಆನ್ಲೈನ್ ಸರ್ವಿಸ್ ಸೆಂಟ್ರುಗಳಲ್ಲಿ ತಿದ್ದುಪಡಿ ಮಾಡಿಸಿ, ಇಲ್ಲಾಂದರೆ ನೀವೇ ನಿಮ್ಮ ಕಂಪ್ಯೂಟರ್ ಲ್ಯಾಪ್ಟಾಪಲ್ಲಿ ತಿದ್ದುಪಡಿ ಮಾಡ್ತೀನಿ ಅಂದರೆ ಮಾಡಿಸ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.